Hi friends, welcome back to my channel Sai Aari Work Embriedory ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇವತ್ತಿನ ಆರಿ ವರ್ಕ್ ಕ್ಲಾಸಲ್ಲಿ ಯಾವ ಥರ ಡಿಸೈನ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಡಿಸೈನ್ ಅಂತೂ. ನೋಡಿ, ಇವರು ಪಿಂಕ್ ಕಲರ್ ಬ್ಲೌಸಿಗೆ ಈ ಥರ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಆರಿ ವರ್ಕ್ ಮಾಡ್ತಾಯಿದ್ದಾರೆ. ಇವ್ರು ಕಂಪ್ಲೀಟ್ ಕ್ಲಾಸ್ ಮುಗಿದಿದೆ. ಇವ್ರದ್ದು ಇದು ಮೂರನೇ ಬ್ಲೌಸ್ ಕಾಣಿಸುತ್ತೆ. ಚೆನ್ನಾಗಿ ಮಾಡ್ತಾಯಿದ್ದಾರೆ, ಗಂಟು ವರ್ಕ್ ಹಾಕ್ತಾಯಿದ್ದಾರೆ. ಸ್ಯಾರಿ ಕಲರ್ ನೋಡಿ, green colour pink colour combination ಇದೆ. ಇದೇ ಬ್ಲೌಸಿಗೆ ಡಿಸೈನ್ ಹಾಕ್ತಾ ಇರೋದು. ಗ್ರೀನ್ ಕಲರಲ್ಲಿ ಗಂಟು ವರ್ಕು, ಚಮ್ಕಿ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ. ಕಟ್ ವರ್ಕ್ನು ಮಾಡಿದ್ದಾರೆ. ಕಟ್ ವರ್ಕ್ ಸ್ವಲ್ಪ ಪಾಯಿಂಟ್ ಅದು ತೊಗೊಳ್ಳೋದು ಮಿಸ್ಟೇಕ್ ಆಗಿದೆ, ಆದರೂ ಪರವಾಗಿಲ್ಲ, ನೀಟಾಗಿ ಬಂದಿದೆ. ಅವ್ರು ಚಮ್ಕಿ ವರ್ಕ್ ಗಂಟು ಹಾಕಿದ್ರಲ್ಲ, ಅದರಲ್ಲೂ ಸ್ವಲ್ಪ ಮಿಸ್ಟೇಕ್ ಇದೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ. ಫಸ್ಟ್ ಬ್ಲೌಸಸ್ ಎಲ್ಲ ಸ್ವಲ್ಪ ಮೆಜರ್ಮೆಂಟ್ ಹಾಕೋದೆಲ್ಲ, ಅದು ಪಾಯಿಂಟು ಡಿಸೈನ್ ಪಾಯಿಂಟ್ ಎಲ್ಲ ತೊಗೊಳ್ಳೋದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಬಟ್ ಇವಾಗ ಹಾಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ನೋಡಿ. ಕರ್ವ್ ಲೈನಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಗಂಟಂತೂ ನೀಟ್ ಚೆನ್ನಾಗಿ ಹಾಕ್ತಾಯಿದ್ದಾರಲ್ವ, ತುಂಬ ಚೆನ್ನಾಗಾಗಿದೆ ಡಿಸೈನ್ ಅಂತೂ, ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಲ್ವಾ, ಕಾಂಬಿನೇಷನ್ ಕಲರ್ ಅಂತೂ. ಈ ಬ್ಲೌಸ್ ನೋಡಿ, ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಎಲ್ಲ ಸಾರಿಗೂ ಅವರಿಗೆ ಮ್ಯಾಚಿಂಗ್ ಇದೆ ಅಂತೆ. ಸೊ ಹಾಗಾಗಿ ಶುಗರ್ ಬೀಡ್ಸು ಚಿಕ್ಕ ಚಿಕ್ಕ ಲೈನ್ ನೋಡಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಡಿಸೈನು. ಇದ್ರ ಸ್ಲೀವ್ ಡಿಸೈನ್ ಅಂತೂ ತುಂಬ ಚೆನ್ನಾಗಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಸ್ಲೀವ್ ಯಾವ ಥರ ಮಾಡಿದ್ದಾರೆ ಅಂತೇಳ್ಬಿಟ್ಟು ನಿಮಗೆ ಲಿಂಕ್ ಸೆಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಕಂಪ್ಲೀಟ್ ಆಗಿದೆ. ಫ್ರಂಟ್ ಡಿಸೈನ್ ಇದು ಚೆನ್ನಾಗಿ ಬಂದಿದೆ ಡಿಸೈನ್. ನಾವು ಆರಿ ವರ್ಕ್ ಕ್ಲಾಸಲ್ಲಿ ಮೆಜರ್ಮೆಂಟ್ ಹಾಕೋ ಸಹ ಹೇಳ್ಕೊಡ್ತೇವೆ. ಡಿಸೈನ್ ಕಲಿಸಿದರೆ ಮೆಜರ್ಮೆಂಟ್ ಹಾಕ್ಕೊಳ್ಳೋದಕ್ಕೆ ಬರಲ್ಲ ಒಬ್ಬೊಬ್ಬರಿಗೆ, ಹಾಗಾಗಿ ಹೇಳ್ಕೊಡ್ತೇವೆ ಅದನ್ನು ಸಹ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲೌಸಿಗೆ ಯಾವ ಥರ ಡಿಸೈನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Thanks for watching. Take care. Bye bye.